ಆಮೇಲೆ ಸರಿಯಾದ ಸಮಯಕ್ಕೆ ಯಾವ ಡಾಕ್ಟರ್ಸು ಬರಂಗಿಲ್ಲ. ಪ್ರತಿ ದಿವಸ ಇಲ್ಲೇ ಇಲ್ಲಿರ್ತಕ್ಕಂಥ ನರ್ಸ್ಗಳು ಏನದಾರ ಅವರೇ ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್. ಆಮೇಲೆ ಟ್ರೀಟ್ಮೆಂಟ್ ಕೊಡಬೇಕಾದ್ರೂ ಯಾರೂ ಅವ್ರಿಗೆ ಆ ಟೆಟಸ್ಕೋಪ್ ಹಚ್ಚಿ ಆಗಲಿ ಅದೇನು ಡಾಕ್ಟರ್ಸ್ ಚೆಕ್ ಮಾಡ್ಬೇಕಲ್ಲ ಆ ಥರ ಚೆಕ್ ಮಾಡೋಂಗಿಲ್ಲ ಸರ್. ಆರೋಗ್ಯ ಕೇಂದ್ರ ಆಗ್ಬೇಕಂತ ಭಾಳ ಸರ್ಕಾರದಿಂದ ಕೋಟ್ಯಾನುಗಟ್ಟಲೆ ರೊಕ್ಕ ಸ್ಯಾಂಕ್ಷನ್ ಆಗಿ ಬಿಲ್ಡಿಂಗ್ ಅಪ್ಗ್ರೇಡ್ ಆಗಿ ಸ ಎಲ್ಲ ಮಟೀರಿಯಲ್ ಬಂದೈತಿ. ಬಟ್ ಇವತ್ತುವರೆಗೂ ಯಾವುದೂ ಸ್ಟಾರ್ಟ್ ಆಗಿಲ್ಲ ಸರ್. ಅವೆಲ್ಲ ಮೆಡಿಸಿನ್ ಭಾಳ ಅದಾವ ಸರ್, ಎಲ್ಲ ಎಕ್ಸ್ಪೈರ್ ಆಗಿ ಆಗಿ ಹೋಗ್ಬಿಟ್ಟಾವ ಸರ್. ಪ್ರೈವೇಟ್ ದವಾಖಾನಿಗೆ ಹೋದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ಖರ್ಚಾಗುತ್ತೆ. ಇಲ್ಲಿ I C you facility ಕೂಡ ಐತೆ ಸರ್, ಅದು ಕೂಡ ಓಪನ್ ಆಗಿಲ್ಲ. ಇದು ಒಂದು ದುರಾವಸ್ಥೆ ಭಾಳ ಆಗಿದೆ. ಭಾಳ ದಿವಸದಿಂದ ನಾವು ಎಲ್ಲ ರೀತಿಯಿಂದ ಇಲ್ಲಿ ಮನವಿ ಮಾಡ್ಕೊಂಡಿವಿ, ಇದು ಸರಿಯಾಗಿ ಆಗಿಲ್ಲ.
ಎದಕ್ಕೆ ಬರಂಗಿಲ್ಲ ಅಂತಂದ್ರೆ ಬೇರೆ ಹಾಸ್ಪಿಟಲ್ಲು ಖಾಸಗಿ ಹಾಸ್ಪಿಟಲಿಗೆ ಲಾಭ ಆಗಲಿ, ಇಲ್ಲಿ ಬರಿಲ್ಲ ಅಂದ್ರೆ ಅವ್ರು ಅಲ್ಲಿ ಹೋಗಲಿ ಅನ್ನೋ ಉದ್ದೇಶಕ್ಕೆ ಇಲ್ಲೇ ಅವರು ಡಾಕ್ಟರ್ಸ್ ಸರಿಯಾಗಿ ಬರ್ತಾ ಇಲ್ಲ. ಹೆರಿಗೆ ಪೇಷಂಟು ಬೇರೆ ಕಡೆ ರೆಫರ್ ಮಾಡಿ ಕಳಿಸ್ತಾರೆ ಸರ್. ಆಮೇಲೆ ಆ್ಯಂಬುಲೆನ್ಸ್ ಕೇಳಿದ್ರೆ ಆ್ಯಂಬುಲೆನ್ಸ್ ಕಳ್ಸಂಗಿಲ್ಲ ಸರ್. ಇದು ಒಂದು ಚೀಟಿ ಸಿಕ್ತು, ಇದು ಯಾವ್ದ್ರದ್ದು ಅನ್ನೋದು ನಮಗೂ ಗೊತ್ತಿಲ್ಲ. ಇದು ಆಮೇಲೆ ಗೂಗಲ್ ಪೇ, ಫೋನ್ ಪೇ ಈ ಥರ ಅಮೌಂಟು ಹೋಗಿದೆ.
ಇದು ಗದಗ ಬಿಟ್ಟರೆ ಬೆಟಗೇರಿ ಭಾಗದಲ್ಲಿ ಇರ್ತಕ್ಕಂಥ ಸರ್ಕಾರಿ ಸಂಬಂಧಪಟ್ಟಂಥ ದೊಡ್ಡ ಹಾಸ್ಪಿಟಲ್ ಸರ್. ಇದು ಮೊದಲು ಪಿ ಎಚ್ ಸಿ ಅಂತಿತ್ತು, ಈಗ ಎಫ್ ಎಚ್ ಸಿ ಆಗೈತೆ. ಅಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಸಮುದಾಯ ಆರೋಗ್ಯ ಕೇಂದ್ರ ಅಂತ ಆಗೈತೆ ಸರ್. ಈಗ ಮೂವತ್ತೈದು ಬೆಡ್ಡು ಒಳಗಡೆ ಫೆಸಿಲಿಟಿ ಐತಿ. ಅದಕ್ಕೆ ಸಂಬಂಧಪಟ್ಟಂಗೆ ನಾಲ್ಕು ಐದು ಜನ ಸ್ಪೆಷಲಿಸ್ಟ್ ಇರ್ಬೇಕು sir. For example child specialist, ಆಮೇಲೆ ಮೂಳೆ ಸ್ಪೆಷಲಿಸ್ಟು, ಹಾರ್ಟ್ ಸ್ಪೆಷಲಿಸ್ಟು ಈ ಥರ ಇರಬೇಕು. ಬಟ್ ಇಲ್ಲಿ ಒಬ್ಬರೇ M B B S doctor, ಒಂದು ಇಬ್ಬರು ಬಿ ಎಮ್ ಎಸ್ ಡಾಕ್ಟರ್ಸ್ ಇರ್ತಾರೆ. ಅದು ಡೇ ಟೈಮ್ದಾಗ ಒಬ್ಬರೇ ಮಾತ್ರ ಅದನ್ನ ಹ್ಯಾಂಡಲ್ ಮಾಡ್ತಾರೆ, ಉಳಿದವ್ರು ಯಾರೂ ಇರಂಗಿಲ್ಲ ಸರ್. ಆಮೇಲೆ ಸರಿಯಾದ ಸಮಯಕ್ಕೆ ಯಾವ ಡಾಕ್ಟರ್ಸು ಬರಂಗಿಲ್ಲ. ಪ್ರತಿ ದಿವಸ ಇಲ್ಲೇ ಇಲ್ಲಿರ್ತಕ್ಕಂಥ ನರ್ಸ್ಗಳು ಏನದಾರ ಅವರೇ ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ತಾರೆ ಸರ್. ಆಮೇಲೆ ಟ್ರೀಟ್ಮೆಂಟ್ ಕೊಡಬೇಕಾದ್ರೂ ಯಾರೂ ಅವ್ರಿಗೆ ಆ ಟೆಟಸ್ಕೋಪ್ ಹಚ್ಚಿ ಆಗಲಿ ಅದೇನು ಡಾಕ್ಟರ್ಸ್ ಚೆಕ್ ಮಾಡ್ಬೇಕಲ್ಲ ಆ ಥರ ಚೆಕ್ ಮಾಡೋಂಗಿಲ್ಲ ಸರ್. ಸುಮ್ಮನೆ ದೂರಿಂದ ನೋಡ್ತಾರೆ, ಯಾವುದೋ ಒಂದು ಔಷಧ ಕೊಟ್ಟು ಕಳಿಸ್ತಾರೆ ಸರ್. ಚಿಕ್ಕ ಪುಟ್ಟ ಟ್ರೀಟ್ಮೆಂಟ್ ಕೊಡ್ತಾರೆ. ಹೆಚ್ಚಿಗೆ ಏನಾರ ಇತ್ತಂದ್ರೆ ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ರಿ ಅಂತ ಹೇಳ್ತಾರೆ ಸರ್. ಸೊ ನೀವು ಒಳಗಡೆ ನೋಡಿರ್ಬೇಕು, ಇವತ್ತು ಭಾಳಷ್ಟು ಇನ್ಸ್ಟ್ರೂಮೆಂಟ್ಸ್ ಒಂದು ವರ್ಷದಿಂದ ಸಮುದಾಯ ಆರೋಗ್ಯ ಕೇಂದ್ರ ಆಗ್ಬೇಕಂತ ಭಾಳಷ್ಟು ಸರ್ಕಾರದಿಂದ ಕೋಟ್ಯಾನುಗಟ್ಟಲೆ ರೊಕ್ಕ ಸ್ಯಾಂಕ್ಷನ್ ಆಗಿ ಬಿಲ್ಡಿಂಗ್ ಅಪ್ಗ್ರೇಡ್ ಆಗಿ ಸ ಎಲ್ಲ ಮಟೀರಿಯಲ್ ಬಂದೈತಿ. ಬಟ್ ಇವತ್ತುವರೆಗೂ ಯಾವುದೂ ಸ್ಟಾರ್ಟ್ ಆಗಿಲ್ಲ ಸರ್. ಸಮುದಾಯ ಭ ಸಮುದಾಯ ಭವನದ ಸಂಬಂಧಪಟ್ಟಂತೆ ಇಲ್ಲ. ಸೊ ಅವೆಲ್ಲ ಮೆಡಿಸಿನ್ ಭಾಳ ಅದಾವ ಸರ್, ಎಲ್ಲ ಎಕ್ಸ್ಪೈರ್ ಆಗಿ ಆಗಿ ಹೋಗ್ಬಿಟ್ಟಾವ ಸರ್.
ಅವು ಏನಾಗ್ಯಾವ ಸರ್ ಮೆಡಿಸಿನ್? ಯಾವ್ದು ಸಾಮಾನ್ಯ?
ಅವ ಮೆಡಿಸಿನ್ ಅವನು ಅವ್ರಿಗೀಗ ಬಹುಶಃ ಅವ್ನ ಅದನ್ನ ಅವರು ಕಂಟಿನ್ಯೂ ಕೊಡಾಕತ್ತಾರೆ ಸರ್. ಆ ಥರ ವ್ಯವಸ್ಥೆ ಇಲ್ಲಿ ಆಗೈತಿ. ಸೊ ಇದು ಇಲ್ಲಿ ಇದೇನಾದರೂ ಸರಿಯಾಗಿ ಕಾರ್ಯಾಚರಣೆ ಆತಂದರೆ ಬೆಟಗೇರಿ ಭಾಗದಾಗ ಬಡ ಜನರಿಗೆ ಭಾಳ ಹೆಲ್ಪ್ ಆಗುತ್ತೆ ಸರ್. ಸೊ ಇವರು ಇಲ್ಲಿಂದ ನಾವು ಪ್ರೈವೇಟ್ ದವಾಖಾನಿಗೆ ಹೋದ್ರೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ಖರ್ಚಾಗುತ್ತೆ. ಇಲ್ಲಿ I C you facility ಕೂಡ ಐತೆ ಸರ್, ಅದು ಕೂಡ ಓಪನ್ ಆಗಿಲ್ಲ. ಇದು ಒಂದು ದುರಾವಸ್ಥೆ ಭಾಳ ಆಗಿದೆ. ಭಾಳ ದಿವಸದಿಂದ ನಾವು ಎಲ್ಲ ರೀತಿಯಿಂದ ಇಲ್ಲಿ ಮನವಿ ಮಾಡ್ಕೊಂಡಿವಿ, ಇದು ಸರಿಯಾಗಿ ಆಗಿಲ್ಲ ಸರ್ಕಾರಕ್ಕೆ. ಆಮೇಲೆ ಡಿ ಎಚ್ ಓದವ್ರಿಗೆ, ಆಡಳಿತ ಮಂಡಳಿದವ್ರಿಗೆ ಎಲ್ಲರಿಗೂ ನಿಮ್ಗೆ ಸುದ್ದಿ ಮುಟ್ಟಿಸಿದ್ರೆ ತಮ್ಮ ಇದರಿಂದ ಆದರೂ ಇಲ್ಲಿ ಓಪನಿಂಗ್ ಆಗಿ ಬಡ ಜನರಿಗೆ ಅನುಕೂಲ ಆಗಲಿ ಅನ್ನೋದು ನಮ್ಮ ಉದ್ದೇಶ ಸರ್.
ಇಲ್ಲಿ ನಮ್ಮ ಬೆಟಗೇರಿ ಭಾಗದೊಳಗೆ ಆಲ್ಮೋಸ್ಟ್ ಕಾರ್ಮಿಕ ವರ್ಗದವರು ಭಾಳ ಮಂದಿ ಇರ್ತಾರೆ. ಭಾಳ ಮಂದಿ ಇರುವಂಥ ಸಂದರ್ಭದೊಳಗೆ ಇಲ್ಲಿ ತೋರ್ಸಾಕ ಬಂದಾಗ ಡಾಕ್ಟರ್ಸ ಇಲ್ಲ ಅಂದ್ರೆ ಇಲ್ಲಿ ಬರಕ್ಕೆ ಹೋಗಲ್ಲ ಅವರು. ಇಲ್ಲಿ ಬರಕ್ಕೆ ಹೋಗಲ್ಲ ಅಂದಾಗ ಎದಕ್ಕೆ ಬರಂಗಿಲ್ಲ ಅಂತಂದ್ರೆ ಬೇರೆ ಹಾಸ್ಪಿಟಲ್ಲು ಖಾಸಗಿ ಹಾಸ್ಪಿಟಲಿಗೆ ಲಾಭ ಆಗಲಿ, ಇಲ್ಲಿ ಬರಿಲ್ಲ ಅಂದ್ರೆ ಅವ್ರು ಅಲ್ಲಿ ಹೋಗಲಿ ಅನ್ನೋ ಉದ್ದೇಶಕ್ಕೆ ಇಲ್ಲೇ ಅವರು ಡಾಕ್ಟರ್ಸ್ ಸರಿಯಾಗಿ ಬರ್ತಾ ಇಲ್ಲ. ಆಮೇಲೆ ಮೆಡಿಸಿನ್ ಕೆಲವೊಂದಿಷ್ಟು ಮೆಡಿಸಿನ್ ತಮ್ಮ ಗಮನಕ್ಕೂ ಬಂದವು, ಅವು ಎಕ್ಸ್ಪೈರಿ ಆಗಿದ್ದವು. ಈಗ ಎಕ್ಸ್ಪೈರಿ ಆದಂಥ ಮೆಡಿಸಿನ್ ಕೊಟ್ರೆ ನಡಿತೈತಿ ಅನ್ನೋದು ಒಂದು ಸರ್ಕಾರದಿಂದ ಆದೇಶ ಬಂದ್ರೆ ನಾವು ಒಪ್ಕೊಂತೀವಿ. ಯಾಕಂದ್ರೆ ಎಕ್ಸ್ಪೈರಿ ಆಗಿದಂಥ ಐಟಮ್ಸ್ಗಳು ಭಾಳ ಅದಾವು. ಸರ್ಕಾರ ಒಂದು ಕ್ಲಿಯರೆನ್ಸ್ ಕೊಡಬೇಕು. ಎಕ್ಸ್ಪೈರಿ ಆಗಿದ್ದ ಡೇಟ್ ಎಕ್ಸ್ಪೈರಿ ಆದಂತಹ ಮಟೀರಿಯಲ್ಸ್ ನೀವು ಯೂಸ್ ಮಾಡಿರಿ, ಏನಾಗಲ್ಲ, ಮುಂದೆ ನಾವು ಜವಾಬ್ದಾರಿ ಇರ್ತೀವಿ ಅಂತಂದ್ರೆ ಒಪ್ಕೊಳ್ಳಿ ಸರ್ಕಾರದವರು, ಅದನ್ನು ನಾವು ಯೂಸ್ ಮಾಡ್ತೀವಿ. ನಾ ಈ ಮಾತು ಎದಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ಬೆಟಗೇರಿ ಆರೋಗ್ಯ ಪ್ರಾಥಮಿಕ ಕೇಂದ್ರದೊಳಗೆ ಅಂಥ ಐಟಮ್ಸ್ ಭಾಳ ಅದಾವು. ಹೆರಿಗೆ ಪೇಷಂಟು ಬೇರೆ ಕಡೆ ರೆಫರ್ ಮಾಡಿ ಕಳಿಸ್ತಾರೆ ಸರ್. ಆಮೇಲೆ ಆ್ಯಂಬುಲೆನ್ಸ್ ಕೇಳಿದ್ರೆ ಆ್ಯಂಬುಲೆನ್ಸ್ ಕಳ್ಸಂಗಿಲ್ಲ ಸರ್. ತಾವು ಪ್ರೈವೇಟ್ ಆಟೋ ಗಿಟೋ ಮಾಡ್ಕೊಂಡು ಹೋಗ್ಬೋದು ಅಂತಂದು ಹೇಳಿ ಸಮಜಾಯಿಸ್ಬಿಡ್ತಾರೆ ಅಷ್ಟೇ. ನಾವು ನಾವು ನೋಡ್ ನಾವು ನೋಡ್ಕೊತ ಹೋದಾಗ ಒಂದೊಂದು ಒಂದೊಂದು ನೋಟ್ಬುಕ್ ನೋಡ್ಕೊತ ಹೋದಾಗ ಆಶ್ರಯ ಹಾಸ್ಪಿಟಲ್ಲು, ಆಮೇಲೆ ಬೇರೆ ಬೇರೆ ಇನ್ನೊಂದು ಚಿರಾಯು ಹಾಸ್ಪಿಟಲ್ಲು, ರೇಣುಕಾ ರೇಣುಕಾ ಹಾಸ್ಪಿಟಲ್ಲು ಇಲ್ಲೈತೆ ನೋಡಿ ಸರ್. ಇದು ಒಂದು ಚೀಟಿ ಸಿಕ್ತು, ಇದು ಯಾವ್ದ್ರದ್ದು ಅನ್ನೋದು ನಮಗೂ ಗೊತ್ತಿಲ್ಲ. ಇದು ಆಮೇಲೆ ಗೂಗಲ್ ಪೇ, ಫೋನ್ ಪೇ ಈ ಥರ ಅಮೌಂಟು ಹೋಗಿದೆ. ಖಾಸಗಿ ಆಸ್ಪತ್ರೆ ಅದು ಎಂತಲ್ಲೇ ಅಂತಂದ್ರೆ ಕಾಡಿನೊಳಗೆ ರಿಮೋಟ್ ಏರಿಯಾ ಅಂತಾರಲ್ಲ, ರಿಮೋಟ್ ಏರಿಯಾದೊಳಗೆ ಹೆಂಗೆ ಇರ್ತೈತೆ ಆ ಟೈಪ್ ಐತೆ ಸರ್ ಈಗ.